ಸಾಮಕ್ಕ, ಸಾಮಕ್ಕ.
ಓ, ಯಾರ ಬರ್ರಿ ಒಳಗ.
ನಾನ ಯವ್ವ ಕಾಶವ್ವ, ಬಾ ಹೊರಗ, ಅಲ್ಲೇ ನಿಂತ್ಕೊಂಡ ಮಾತಾಡ್ತೀಯಲ್ಲ.
ಅಯ್ಯ, ನೀನ ನನ್ಗೆ ಗೊತ್ತಾಗ್ಲಿಲ್ಲ, ಬಂದೆ ಇರು. ಬಾರ ಕಾಶಿವಕ್ಕ, ಬಕ್ಕಲ ನಿಂತ್ಕೊಂಡ ಕರಿಯಾಕತ್ತಿಲ್ಲ, ಒಳಗ್ ಬರಕೋದಿಲ್ಲ.
ಆ ಕಡೆ ಮಾಮಾರ ಮನೆಗೆ ಹೊಂಟಿದ್ದೆ, ನೀ ಅಲ್ಲಿ ನಿಂತ್ಕೊಂಡಿದ್ ಕಂಡೆಲ್ಲ, ಅದಕ್ಕೆ ಕರ್ದೆ ಬಿಡ. ಹಾ, ಚಾ ಊಟ ಆತನ?
ಊಟ ಟೈಮ್ನಾಗ ಚಾ ಕುಡಿತಿದ್ದೆ ರಕಿಗೆ. ಹಾ, ಆತ್ ಬೇ ಊಟ. ನಿಂದ ಆತನ್ ಬೇ ಊಟ ಕಾಶಿವಕ್ಕ?
ಆತ್ ಬಾ. ಬಿಸಿ ರೊಟ್ಟಿ ಮಾಡಿದ್ಲ, ಒಂದಿಟ್ಟು ಹಾಲು ಹಾಕೊಂಡು ತಿಂದು ಬಂದೆ.
ಒಳ ಬಾರ ಕಾಶಿವಕ್ಕ, ಅಲ್ಲೇ ಒಳಗ್ ಕುತ್ಕೊಂಡು ಮಾತಾಡುವಂತೆ ಅಂತ.
ಬಾ, ಒಳಗೇನು ಬರಕೊಲ್ಲೆ, ಇಲ್ಲೇ ಕುತ್ಕೊಂಡನ್ ಬಾ. ತಣ್ಣ ಗಾಳಿ ಬಿಸಾಕತ್ತೈತಿ. ಯಾಕೋ ಮಳಿ ಹೊಳವೈತಿ, ಒಂದಿಟ್ಟು ಬಿಸಿಲು ಐತಿ, ಒಂದಿಟ್ಟು ಗಾಳಿ ಕುತ್ಕೊಂಡನ್.
ಈ ಕಡೆ ಚೇರ್ ಮ್ಯಾಗರ ಕುತ್ಕೋಬಾರ ಕಾಶಿವಕ್ಕ.
ಇಲ್ಲೇ ಕೆಳಗ ಕುತ್ಕೊಂತೀನಿ ಬಾರೆ ಇವ. ಮತ್ತೇನುವ ವಿಚಾರ? ನೀನ್ ಸೊಸಿ ಬಂದ್ಲನ ಹೊಡ್ಕೊಂಡು?
ಇಲ್ಲಿ ಬಿಡ ಯಕ್ಕ, ಇನ್ನೂ ಆಕಿದೆ ಡೆಲಿವರಿ ಆಗಿಲ್ಲ. ಈಗ 9ರಾಗೈತಿ, ಇನ್ನೂ ಒಂದು ತಿಂಗಳು ಹೊಕ್ಕತಿ ಅಂದಾರ.
ಹೌದನಾ? ಆರಾಮದಾಳಿಲ್ಲ?
ಹಾ, ಆರಾಮದಾಳ್ವ.
ಮತ್ತ ಅಂದಂಗೆ ನಿನ್ ಮಗ ಕೆಲ್ಸಕ್ಕೆ ಹೋಗ್ಯಾನ?
ಹಾ, ಬೆಳಿಗ್ಗೆ ಲಘು ಎದ್ದು ಊಟ ಕಟ್ಟಿದೆ, ಇವತ್ತೇನ ಲಘು ಕೆಲಸ ಐತೆ ಅಂತ ಹೋಗ್ಯಾನ, ಬರ್ತಾನ 6 ಗಂಟೆ ಮ್ಯಾಲೆ.
ಸಣ್ಣವ, ಊಟ ಆತನ ಬೇ?
ಹ್ಞೂ ತಂಗಿ, ಆತ್. ನಿಂದ ಆತನ?
ಹ್ಞೂ ಬೇ, ಆತ್.
ಕುತ್ಕೊಳ್ಳ ತಂಗಿ.
ಹ್ಞೂ ಬೇ. ಏನೇವ ಉಣ್ಣಿ ಸೆಟ್ರ್ ಹಾಕೊಂಡ್ಬಿಟ್ಟು ಎರಡು ತಂಡೈತೈತೇನ ನಿನಗ? ನಮ್ಮಂತ ಮುದುಕ್ರು ಹಂಗ ಅಡ್ಡಾಡ್ತೀವಿ. ಯವ್ವ, ನೀವೇನು ಹಂಗ ಅಡ್ಡಾಡ್ತೀರಿ ಬಿಡ್ಬೆ, ನಮ್ಗೆ ಹಂಗೆ ಥಂಡಿ ತಡ್ಕೊಳಕ್ ಆಗ್ಬೇಕಲ್ಲ, ಅದಕ್ಕೆ ಸ್ವೆಟರ್ ಹಾಕೊಂಡೇನಿ.
ಆ, ಏನ್ವಾ ಎಲ್ಲಾರು ಇಲ್ಲೇ ಜಮಾ ಆಗಿ ಮಾತು ಹೇಳಕತ್ತೀರಿ? ಬಾರ ಪರವ, ಬಾರ. ಊಟ ಆತನ? ಬೇ, ಊಟ ಆತ. ನಿಮ್ದು ಆತನ್ ಬೇ? ಹ್ಞೂ, ಆತ್ವಾ. ಬಾರ, ಕುತ್ಕೋ ಬಾರ. ಇಲ್ವಾ, ಒಂದಿಟ್ಟು ಹೊಲದ ಕಡೆಗೆ ಹೋಗಿ ಬರ್ತೇನಿ. ಹೋಗಿ ಬರುವಾಗ ನಿಮ್ಮ ಮನೆಗೆ ಬಂದು ಹೋಗ್ಕನ್. ಹಾ, ಆತ್ ತಗೊಳ್ವ. ಅಯ್ಯಯ್ಯ, ಕಾಸು ಸಿಗೋನು ಇಲ್ಲೇ ಕೂತಾಳ, ಸುಮ್ಮನೆ ಕುಂತಾಳಲ್ಲೇವ ಮಾತಾಡ್ತದ ಬಿಟ್ಟು.
ಹೊಲ ಕುಂಟಿನ ತಂಗಿ, ಹೋಗ್ ಬಾ. ಸಾಮಕ್ಕ, ಮೊನ್ನೆ ಒಂದು ಹುಡುಗಿ ಕರ್ಕೊಂಬಂದಿದ್ದ ಇವಕ್ಕಿ ಮಗ ಎರಡನೇದವ ನೌಕರಿ ಮಾಡ್ತಾನಲ್ಲ ಅವ, ಬೈಕ್ ಮ್ಯಾಗ ಕುಂದ್ರಸ್ಕೊಂಡು ಬಂದು ಮನಿ ಬಾಕಲಾಗ ಇಳಿಸಿದ. ನಾ ಯಾರಂತ ಕೇಳಿದ್ರೆ ಆಕಿ ಅವನ್ ಕೂಟ ಕೆಲಸ ಮಾಡೋ ಹುಡುಗಿ ಅಂತ ಹೇಳಿದ್ಲ.
ಕಾಶವಕ್ಕ, ಯಾರ್ದಾರ ಮನೆಗೆ ಬಂದಾಳೇನ, ಹಂಗ ನಮ್ಮ ಮನೀನು ಇಲ್ಲೇ ಐತಿ ಬಾ ಅಂತೇಳಿ ಕರ್ಕೊಂಬಂದಿರಬೇಕು ಕೇಳ.
ಹೋಗ ಸಾಮಕ್ಕ, ಎಷ್ಟೊಂಡು ಹೊತ್ತು ಒಳಗೆ ಹೋಗಿದ್ರು ಅವರು, ಎಷ್ಟೊತ್ತಿಗೆ ಒಳಗೆ ಹೊರಗೆ ಬಂದಾರ. ಅಲ್ಲಿ ತನಕ ನಾನು ಹೊರಗೆ ಕಾಯ್ಕೊಂಡು ನಿಂತಾನಿ. ಆಮ್ಯಾಗ ಹೊರಗೆ ಬಂದ್ಮ್ಯಾಗುನು ಕಿಸ ಕಿಸ ಕುಸ ಕುಸ ಅಂತ ಮಾತಾಡಿ ನಗಾಡಕತ್ತಿದ್ರು ಅವರು. ಬಿಡ, ಹಂಗ ಏನು ಬಂದಂಗಿಲ್ಲ, ಮನೆಗೆ ಕರ್ಕೊಂಡ್ ಬಂದಂಗಿತ್ತ. ನಾನು ಏನು ಬಿಡ್ಲಿಲ್ಲ ಬಿಡ. ಪಾರವನ್ ಹೋಗಿ ಕೇಳಿದೆ, ಮತ್ತೇನು ಲವ್ ಗಿವ್ ಮಾಡಕತ್ತಾರನ, ಏನವ್ರು ಮದುವೆ ಮಾಡ್ಕೊಂಡು ಹುಡುಗಿನ ಅಂತ ಕೇಳ್ದೆ. ಆಕಿ ಏನಂತಾಳ, ಏವ ಏನನ್ನ ಗೊತ್ತಿಲ್ವಾ ನನಗೆ, ಹಂಗೇನಾರ ಗೊತ್ತಾದ್ರ ಹೇಳ್ತೇನೆ ಬೇ, ನಿನಗೆ ಗೊತ್ತಾಗೈತೇನ ಈ ವಿಚಾರ? ನನಗೇನು ಗೊತ್ತಿಲ್ಲ ಬಿಡ್ಬೆ, ನಿನ್ಗೆ ಹಂಗ ಅನ್ಸೈತಿನ, ಹಂಗೇನಾರ ಗೊತ್ತಾದ್ರೆ ನಿನಗೆ ಹೇಳ್ತೀನಿ ಅಂತ ಹೇಳಿದ್ಲವ ಆಕಿ.
ಒಟ್ಟ ಅಡ್ಡಗೋಡಿ ಮ್ಯಾ ದೀಪ ಇಟ್ಟಂಗ ಮಾತಾಡಿ ಕಳ್ಸಾಳ ನಿನಗ.
ಹ್ಞೂನ, ನಾ ಕೇಳಿದ್ರೆ ಹೇಳಿ ನೋಡ್ ಮತ್ತೆ.
ಕಾಶವಕ್ಕ, ನೀನು ನಿಮ್ಮ ಮನ್ಯಾನ ವಿಚಾರ ಅವ್ರಿಗೆ ಹೇಳ್ತೀನ, ಮತ್ತ ಹಂಗ ಅವ್ರ ಮನ್ಯಾನ ವಿಚಾರ ನಿನ್ಗೆ ಯಾಕೆ ಹೇಳ್ತಾರ ಅವ್ರು?
ಹಂಗಂದ್ ಹೆಂಗ, ಆಗ್ಲ ಮಗ್ಲ ಇರ್ತೇವಿ, ಒಂದಿಟ್ಟು ಕಷ್ಟ ಸುಖ ಮಾತಾಡ್ಕೋಬೇಕು.
ಏ ಕಾಶಮ್ಮ, ಆದ್ರೂ ಏನಾರ ಹೇಳ್ಬೆ,
ಅವ್ರ ಮನಿ ವಾಚ್ಮನ್ ಕೆಲಸ ಕರೆಕ್ಟಾಗಿ ಮಾಡ್ತೀನಿ ನೋಡ್ ನೀನು. ಏ ಬೆಂಡ್ಲಿ, ಹಳೆ ಬೆಂಡ್ಲಿ, ನಾ ಯಾಕೆ ಅವ್ರ ಮನಿ ವಾಚ್ಮನ್ ಕೆಲಸ ಮಾಡಕ್ ಹೋಗ್ಲಿ? ಅವ್ರ ಒಳಗೆ ಹೋಗಿ ಹೊರ ಬರೋ ತನಕ ಅವ್ರನ್ನ ಕಾಯ್ಕೊಂಡು ಕುಂತಿದ್ದೆ ನಾನು. ಎಷ್ಟೊಂಡು ಹೊತ್ತಿಗೆ ಹೊರಗೆ ಬಂದ್ರು ಅಂತ ಹೇಳಿದೆಲ್ಲ, ಹೊರೆ ಬಗ್ಸಿ ಬಿಟ್ಟು ಅವ್ರನ್ನ ಕಾಯ್ಕೊಂಡು ಕುಂತಿಯಲ್ಲ, ಮತ್ತೆ ಅದಕ್ಕೆ ವಾಚ್ಮನ್ ಕೆಲಸ ಮಾಡೋದು ಅನ್ನೋದು. ಪಿಸ್ರಿ, ಹಳೆ ಪಿಸ್ರಿ, ನಂಗೇನು ಹೊರೆ ಬಗ್ಸಿ ಇರೋದಿಲ್ಲನ? ಏನ ಅಚಾನಿಕ್ಕಾಗಿ ಹೊರಗೆ ಬಂದಿದ್ದೆ, ಅವ್ರು ನೋಡಿದೆ, ಅದಕ್ಕೆ ನೋಡಿದೆ ಅಂತ ಹೇಳಿದೆ.
ಪ್ರೇಮ, ಬಾರ, ಅಲ್ಯಾಕೆ ನಿಂತಿದಿ? ಊಟ ಆತನವಾ ಪ್ರೇಮ? ಹ್ಞೂ ರೀ, ಆತ್ರಿ ಶಂಕರಕ್ಕರ. ನಿಮ್ದು ಊಟ ಆತನ್ರಿ? ಹ್ಞೂ, ಆತ್ವಾ. ನೀನು ಮಕ್ಕೊಂಡೇನ ಅನ್ಕೊಂಬಿಟ್ಟೇನಿ, ನೀನು ಸೌಂಡ್ ಇಲ್ಲದಕ್ಕ. ಆಗಲೇಕ ಈ ಕಾಶಮ್ಮರು ಕರ್ಯಾಕತ್ತಿದ್ರಲ್ಲ, ಆಗ ಹೊರಗೆ ಬಂದು ನಿಂತೀವ ನಾನು. ಇವ್ರು ಅಷ್ಟೊತ್ತಿಗೆ ನಾವು ಹೊರಗೆ ಬಂದು ನಿಮ್ಮ ಹತ್ರ ಬರ್ಬೇಕನ್ನಷ್ಟೊತ್ತಿಗೆ ನಮ್ಮ ಮನೀರ್ ಫೋನ್ ಹಚ್ಚಿದ್ರ, ಮಾತಾಡ್ಕೋತ ಅಲ್ಲೇ ನಿಂತೆ. ಹಾಂ, ಹೌದನ? ಬಾ, ಕುತ್ಕೋ ಬಾ. ಕುತ್ಕೊಳಂಗಿಲ್ರಿ, ಹೊಕ್ಕನಿ, ಒಂದು ಸ್ವಲ್ಪ ಕೆಲಸ ಐತಿ. ಹಂಗ ನಿಮ್ಗೊಂದು ವಿಚಾರ ಹೇಳೋಣ ಅಂತ ಬಂದಿರಿ. ಏನೇವದು? ಮತ್ತು ಅಕ್ಕಾರ, ಸಂಘ ಮಾಡೋಣ ಅನ್ಕೊಳಕತ್ತೇವ್ರಿ. ಮತ್ತು ಸಂಘಕ್ಕೆ ಯಾರಾರ ಸೇರಂಗಿದ್ರ ಸೇರ್ರಿ. ಹೌದಾ, ಸಂಘ ಮಾಡತ್ತೀರಿ? ಎಲ್ಲಿ ಮಾಡತ್ತೀರಿ? ಅಕ್ಕಾರ, ನಮ್ಮ ಮನ್ಯಾಗ ಮಾಡ್ತೇವ್ರಿ. ತಿಂಗಳಿಗೆ 500-500 ರೂಪಾಯಿ ತುಂಬೋದ್ರಿ. ನಿಮ್ದು ರೇಷನ್ ಕಾರ್ಡು, ಆಧಾರ್ ಕಾರ್ಡು ಕೊಟ್ರೆ ಸಾಕ್ರಿ. ನಮ್ಮನ್ನ ಸೇರಿಸ್ಕೊಂತೀರೇನವ ಪ್ರೇಮವ್ವ? ಮರ 50 ವರ್ಷ ಆಧಾರ್ನ ಸೇರಿಸ್ಕೊಳಂಗಿಲ್ರಿ, ಅದ್ರೊಳಗಿದ್ದಾರ್ನ ಸೇರಿಸ್ಕೊಂತಾರ್ರಿ. ಮುನ್ಸಿಪಾಲ್ಟಿ ವತಿಯಿಂದ ಬಂದೈತ್ರಿ ಅಮ್ಮಾರ. 50 ವರ್ಷ ಆತಂದ್ರ ಸಂಘದಾಗ ಸೇರಿಸ್ಕೊಳಂಗಿಲ್ರಿ. ಅಕಸ್ಮಾತ್ ನಿಮ್ಗೆ ಸಂಘಕ್ಕೆ ಸೇರ್ಬೇಕು ಅನ್ನಂಗಿದ್ರೆ ನಾವು ನಮ್ಮ ಮನ್ಯಾಗ ಸ್ವಂತಕ್ಕಂತ ಹಾಕೊಂತೇವಲ್ರಿ, ಅವ ಸೇರಿಸ್ಕೊಂತೇವ್ರಿ. ತಿಂಗಳಿಗೆ 500 ರೂಪಾಯಿ ಕಟ್ರಿ. ಆತ್ ತಗೊಳ್ವಾ. ಈ ಸಂಘ ನಿಮ್ಮ ಸ್ವಂತಕ್ಕೆ ಏನಾರು ಮಾಡ್ಕೊಂಡ್ರೆ ನಮ್ಗೆ ಹೇಳ್ರೆ, ನಾವು ಕಟ್ಕೊಂತೀವಿ. ಹಾಂ. ಏ ಪ್ರೇಮವ್ವ, ಅಕ್ಕಿ ಸೇರ್ಲಿಕ್ರೆ ಏನಾತ? ಅಕ್ಕಿ ಸೊಸಿ ಸೇರಿಸ್ತಾ ತಗೋ. ಹಾ, ಸೊಸಿನ ಸೇರ್ಸಾಕ್ ಬಂದ್ರೆ ಮತ್ತೆ ಸೊಸಿನ ಸೇರಿಸ್ತೇನೆ ತಗೋ ನಾನು. ಏ, ನಿಮ್ಮ ಸೊಸಿ ಅದಾಳಲ್ರಿ, ಮತ್ತು ಸೊಸಿನ ಸೇರಿಸ್ರಿ. ಮತ್ತು ಆಕಿದ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಕೊಡ್ರಿ, ಒಂದು ಫೋಟೋ ಕೊಡ್ರಿ, ಸೇರಿಸ್ಕೊಂತೀವ್ರಿ. ಆಮ್ಯಾಗ ತಿಂಗಳ ತಿಂಗಳ ಮೀಟಿಂಗಿಗೆ ಬರ್ಬೇಕ್ರಿ ನೀವು.
ಪ್ರೇಮಮ್ಮ, ಆಕಿ ಊರಾಗಿಲ್ಲಲ್ಲ, ಮತ್ತು ಡೆಲಿವರಿಗೆ ಹೋಗ್ಯಾಳ, ಮತ್ತು 6 ತಿಂಗಳು ಇನ್ನು ಬರೋದಿಲ್ಲ ಆಕಿ.
ಇನ್ನೂ ಲೇಟ್ ತಗೋರಿ, ನಾವು ಇನ್ನೂ ಒಂದು ತಿಂಗಳು ಲೇಟ್ ಮಾಡಿ ಹಾಕ್ತೇವೆ. ಅಷ್ಟೊತ್ತಿಗೆ ಸೇರಿಸ್ರಿ. ಸೇರಿಸಿಂದ ಮತ್ತೆ ಹಿಂಗೆ ಡೆಲಿವರಿಗೆ ಹೋಗ್ಯಾಳ ಅಂತ ನಾವು ಹೇಳ್ತೇವಿ. ಹೇಳಿದ್ರೆ ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಆಮ್ಯಾಗ ಮುಂದಿನ ವಿಚಾರ. ಮತ್ತೇನು ದಂಡ ಕಟ್ಟಂತಾರ, ಏನು ಡೆಲಿವರಿಗೆ ಹೋಗ್ಯಾಳ ನಡಿತೈತಿ ಅಂತಾರೆ, ಕೇಳನ್ರಿ. ಅಕಸ್ಮಾತ್ ದಂಡ ಕಟ್ಟೋದಾದ್ರೆ ಏನು 5 ರೂಪಾಯಿ ರೀ ತಿಂಗಳಿಗೆ ಕೊಟ್ಟು ಬಿಡುವಂತ್ರಿ ಅಂತ.
ಹಾಂ, ಆತ್ ತಗೊಳ್ವಾ, ಕೇಳಿ ವಿಚಾರ್ಸ. ಇದಕ್ಕೆ ಎಷ್ಟು ರೊಕ್ಕ ತುಂಬೋದು?
ಅಮ್ಮಾರ, ಇನ್ನೂ ಎಷ್ಟು ರೊಕ್ಕ ಅಂತ ಏನು ಹೇಳಿಲ್ರಿ. ನಾವು 100 ರೂಪಾಯ್ದ ಹಾಕ್ಬೋದು, 200 ರೂಪಾಯ್ದ ಹಾಕ್ಬೋದು, 300 ರೂಪಾಯ್ದ ಹಾಕ್ಬೋದು, 500 ರೂಪಾಯಿ ತನಕನ ಹಾಕ್ಬೋದು. ನಮ್ಗೆ ಯೋಗ್ಯತೆ ಹೆಂಗೆ ನೀಗ್ತೈತಿ ಅನ್ನೋಂಗಿದ್ರೆ ನಾವು ಎಷ್ಟು ಬೇಕಾದ್ರೆ ಹಾಕ್ಬೋದು. ಅದನ್ನ ಮಾತಾಡ್ಕೊಂಡು ಈ ನಾಲ್ಕು ಮಂದಿದು ಏನಂತ ಕೇಳ್ಕೊಂಡು ಆಮ್ಯಾಗ ವಿಚಾರ ಮಾಡಿ ಅವ್ರು ಹೇಳ್ತಾರ್ರಿ. ಮೇಡಮ್ಮರ್ ಬರ್ತಾರ ಏನು ಸರ್ ಬರ್ತಾರ ಗೊತ್ತಿಲ್ರಿ. ಅವ್ರು ಬಂದ ಮ್ಯಾಗ ಕೇಳಿ ಹೇಳ್ತೇನೆ ರೀ. ಶಂಕರೇವಕ್ಕ, ನೀನು ಯಾರಿಗಾರ ಗೊತ್ತಿದ್ದವ್ರಿಗೆ ಹೇಳ, ಕರ್ಕೊಂಡು ಬಾ. ಕಡಿಮೆ ಅಂದ್ರೆ ಒಂದು 20 ಜನಾರ ಆಗ್ಬೇಕು ನೋಡು. 20 ಜನ ಆಗ್ಲಿಕ್ರ 10 ಜನ ಅಂತೂ ಮಿನಿಮಮ್ ಇರ್ಬೇಕಂತ ಹೇಳ್ಯಾರ ನೋಡು. ಎಷ್ಟೆಷ್ಟು ಮಂದಿ ಜಮಾ ಮಾಡ್ತೀಯ ಮಾಡು. ನಾನು ಒಂದೆರಡು ಮಂದಿಗೆ ಹೇಳೇನಿ. ಆ ತಗೊಳ್ಳುವ, ಗೊತ್ತಿದ್ದವ್ರಿಗೆ ಹೇಳ್ತೇನೆ. ಕಾಶಮ್ಮ, ನಿನ್ನ ಸೊಸಿಗೆ ಹೇಳ, ಹಾಕ್ತಾಳ ಕೇಳ. ಹ್ಞೂ ಪ್ರೇಮಮ್ಮ, ಕೇಳ್ತೇನೆ. ಕೇಳಿ ಏನನ್ನೋದು ಹೇಳ್ತೇನೆ, ಕಡೆ ಕಾಕಿನ ಕಳಿಸ್ತೇನೆ. ಶಂಕರೇವಕ್ಕರ, ಒಂದಿಟ್ಟು ಕೆಲಸ ಐತ್ರಿ, ನಾನು ಹೋಗಿ ಬರ್ತೇನೆ ಪ್ಯಾಟಿ ಕಡೆಗೆ. ಬಂದಿಂದ ಮಾತಾಡನ್ರಿ. ಆ ರೀ, ಹೋಗಿ ಬರ್ಲಿ ರೀ. ಹಾಂ, ಆತ್ ತೋಳ್ವ, ಹೋಗ್ಬಾ. ಬಂದಿಂದ ಮಾತಾಡೋಣ. ಸಂಜೆನಾಗ ಸಿಗ್ತೀಯಲ್ಲ, ಅವಾಗ ಮಾತಾಡೋಣ. ಹಂಗ ಸಂಘಕ್ಕೆ ಎಷ್ಟು ಮಂದಿ ಜಮಾ ಆಗ್ಯಾರ ಅನ್ನೋದು ಹೇಳ್ತೇನೆ ತಗೋಣ. ಹ್ಞೂ ರೀ, ಆದಷ್ಟು ಎಷ್ಟು ಮಂದಿ ಆಕಾರ ಕಡಿಕ್ ಒಂದು 15 ಮಂದಿ ಆದ್ರೆ ನಮಗೂ ಲಾಭ ಆಕತ್ರಿ ಅದು.
ಆತ್ ತೋರ್ವ, ನಾ ಕೇಳಿ ಹೇಳ್ತೇನೆ. ನನಗೂ ಭಾಳ ಮಂದಿ ಪರಿಚಯ ಅದಾರ ಹಾಕೋರು. ಕೇಳ್ತೇನೆ. ತಿಂಗಳ ತಿಂಗಳ ಕಟ್ಟಾಕ ಜಮಾ ಮಾಡ್ತಾರ. ಈಗ ಕೂಲಿ ಪಾಲಿ ಹೋಗೋರು ಇವರೆಲ್ಲ ಬರ್ತಾರೆ. ಯಾಕಂದ್ರೆ ಅವ್ರಿಗೆ ಅಷ್ಟು ಉಳಿತಾಯ ಮಾಡ್ಬೇಕಂತ ಆಸೆ ಇರ್ತೈತಲ್ಲ, ಅಂಥವ್ರೆಲ್ಲ ಬರ್ತಾರೆ ತಗೋ. ಏನು ತಲೆ ಕೆಡ್ಸ್ಕೊಬೇಡ, ನಾ ಹೇಳ್ತೇನೆ. ಹ್ಞೂ, ಅಷ್ಟು ಮಾಡ್ರಿ. ಆತ್ರಿ, ನಾ ಹೋಗ್ಕಂತವ್ರಿ. ಯಮ್ಮ, ನಿನ್ನ ಸೊಸಿಗೆ ಹೇಳ ಮತ್ತೆ ನೆನಪ್ಲೆ. ಹಾಂ, ಹೇಳ್ತೇನೆ ತಗೋ. ಮತ್ತೇನು ಪಂಚಮಿಗೆ ಉಂಡಿನ ಭಾಳ ಕಟ್ಟಿರೇನ? ಏ, ಇನ್ನ ಕಟ್ಟಿಲ್ ಬಿಡ್ಬೆ, ಇನ್ನು ಮ್ಯಾಗ ಕಟ್ಬೇಕು. ನಾವೇನು ಭಾಳ ಕಟ್ಟೋದಿಲ್ಲ ಬೇ, ಒಂದು ನಾಲ್ಕು ನಾಲ್ಕು ಕಟ್ತೇನೆ ಬೇ ಎಡಿ ಪೂರ್ತಿಯಾಕ. ಅಕ್ಕ, ನೀನು ಕಟ್ಟಿಟ್ಟೇನ ಏನು ಕಟ್ಬೇಕ? ಏ ಕಾಶಿವಕ್ಕ, ಅವೇನು ಬುಳ್ಸ್ ಬರ್ಬೇಕ ನಮ್ಮ 3-4 ದಿವ್ಸದ ಮುಂಚೆಕ ಕಟ್ಟಿ? ಯಾವತ್ತ ಹಬ್ಬದ ದಿವ್ಸ ಕಟ್ಟಿ ಇಡ್ತೇವ, ನಾವೇನು ಮುಂಚೆಕ ಕಟ್ಟಿಡಂಗಿಲ್ಲ. ಏನು ಕಟ್ಟದಂದ್ರೆ ಏನು ಒಂದೊಂದು ಬುಟ್ಟಿ ಕಟ್ತಾರನ ಏನು? ಒಂದು ಐದಾರು ಒಂದು ಐದಾರು ಅಂತ ಎಲ್ಲ ಥರದ್ದು ಒಂದು ಐದಾರು ಥರ ಕಟ್ತೀವ ಅಷ್ಟೆ. ಆಮ್ಯಾಗ ಮತ್ತೆ ಬೇಕಂದ್ರೆ ಕಟ್ಕೊಳಕ್ ಬರ್ತೈತಿ ಗಣೇಶ ಚೌತಿಗೆ. ಅವನೆಲ್ಲಿ ಜಗ್ ಜಗ್ ಎಷ್ಟು ಮಾಡಿ ಬುಳ್ಸ್ ಬಂದಿರ್ತೀನಿ ನಾನು. ಆ ನಮ್ಗೆ ಬೇಸ್ ಅನ್ಸೋದಿಲ್ವಾ? ನಮ್ಗೆ ಏಸ್ ಬೇಕು ಆಟಾಟ ಕಟ್ಕೋತೀವ ನಾವು. ಕಾಶಮ್ಮ, ನೀವು ಹಂಗಾರ ಈಗ ಕಟ್ಟಿ ಇಟ್ಬಿಟ್ರಿನ? ಎಲ್ಲಿ ಕಟ್ತಿ ಶಂಕ್ರೇವ? ನಮ್ಮ ಸ್ವಸ್ಥರು ಕಟ್ಬೇಕಲ್ಲ, ನಾವು ಮಾಡ್ದಂಗೆ ಕೆಲಸ ಮಾಡ್ಬೇಕಲ್ಲ ಅವ್ರು. ಅವ್ರದ್ದು ಒಂದು ಥರ ಬ್ಯಾರೆವ ಈಗಿನ ಕಾಲ, ನಮ್ದು ಒಂಥರ ಬೇರೆ ಕಾಲ ಇತ್ತವಾಗ. ನಿಮ್ಮ ಅಜ್ಜ ಇದ್ದಾಗ ಎಲ್ಲ ಥರದ ಉಂಡಿನ ಐದಾರು ಥರದ ಉಂಡಿನ ಎರಡೆರಡು ಎರಡೆರಡು ನೂರು ಉಂಡಿ ಕಟ್ ಕಟ್ಟಿ ದೆಬ್ಬ್ಯಾಗ ಇಟ್ಟು ತಿಂಗಳಾನ್ಗಟ್ಲೆ ತಿಂತಿದ್ದೀವ. ಈಗ ಎಲ್ಲಿ ತಿಂತಾರೆ ಯವ್ವ ಹಂಗೆ? ಆಗ ಯವ್ವ, ನಮ್ಮಂಗೆ ತಿಂದ್ರ ಆಗಿತ್ತೇನು? ನಮ್ಮಂಗೆ ಗಟ್ಟಿಲ್ಲ ಈಗಿನ ಜನ, ನಮ್ಮಂಗೆ ತಿಂದ್ರ ಮುಗ್ದ ಹೋತಿವ್ರು.
ಆಗ ಯವ್ವ, ಆಗ ಕಲ್ ತಿಂದ ಕಲ್ ಕರ್ಗಸಾರಂತ, ಈಗ ಕೂಳ್ ತಿಂದ ಕರ್ಗಸೋದ್ ಕಷ್ಟ ಐತಿ. ಅಂತಾದ್ರಾಗ ಅವನ್ ತಿಂಗಳಾನ್ಗಟ್ಲೆ ಇಟ್ಕೊಂಡು ತಿನ್ನೋರ್ ಬೇಕಲ್ಲ. ಈಗ ಅಂತ ಊಟನೂ ಇಲ್ಲ, ಅಂತ ಶಕ್ತಿನೇ ಇಲ್ಲ ಮನುಷ್ಯಾಗ. ಎಲ್ಲ ಎಣ್ಣೆ ಹೊಡೆದಿರ್ತಾರ, ಎಲ್ಲಿ ಶಕ್ತಿ ಬರ್ತೈತಿ ಹೇಳಿ ನೀನ?
ಅದು ಖರೀನ ಬಿಡುವ. ನಾವ ತಿಂತಿದ್ವಿ ಒಂದು ಮೂರು ನಾಲ್ಕು ಹೋಳ್ಗೆ ತಿಂದು ಅನ್ನ ಉಣ್ತಿದ್ವಿ. ತುಪ್ಪನ ಹಂಗ ಇಷ್ಟು ತಕೊಂಡ ಹಾಕೊಂಡು ಒಂದು ಬಟ್ಟಲ್ದಾಗ ಹಾಕೊಂಡು ತಿಂತಿದ್ವಿ. ಈಗಿನೇರು ಏನು ತಿಂದಾರ ಯವ್ವ? ನಮ್ಮ ಹಂಗ ಹಂಗೇನು ದುಡ್ದಾರ ಯವ್ವ? ನಮ್ಮ ಹಂಗೆ ದುಡಿಯೋದು ತಿನ್ನೋದು ಆಗೋದಿಲ್ಲ ಬಿಡ ಈಗ. ಕಾಶಮ್ಮ, ಯಮ್ಮ, ಅಪ್ಪ ಕರಿಯಾಕತ್ತಾನ ಬೇ ಬಾ.
ಹೋಗ ಕಶವಕ್ಕ, ಮಗ ಕರಿಯಾಕತ್ತಾನಂತ ಹೋಗು.
ಹ್ಞೂ, ಬಂದೆ ಬಂದೆ.